ನಮಸ್ಕಾರ ಸ್ನೇಹಿತರೆ, ವೆಸ್ಟ್ ಇಂಡೀಸ್ ವಿರುದ್ಧ ಎರಡನೆಯ O D I ಪಂದ್ಯದಲ್ಲಿ ಶತಕ ಬಾರಿಸಿದ ಹಾರ್ಲಿನ್ ಡಿಯೋಲ್. O D I ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿದ ಭಾರತ ವುಮೆನ್ಸ್ ಕ್ರಿಕೆಟ್ ತಂಡ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ಮಾಡುವ ಮೂಲಕ ಈ ಚಾನೆಲ್ನ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ವುಮೆನ್ಸ್ ಮತ್ತು ವೆಸ್ಟ್ ಇಂಡೀಸ್ ವುಮೆನ್ಸ್ ತಂಡಗಳ ನಡುವೆ ಎರಡನೆಯ ಏಕದಿನ ಪಂದ್ಯ ನಡೆಯುತ್ತಿದ್ದು, ಈ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ವುಮೆನ್ಸ್ ಕ್ರಿಕೆಟ್ ತಂಡ ಆರಂಭದಿಂದಲೂ ಅಬ್ಬರಿಸಲು ಶುರು ಮಾಡಿದರು. ಸ್ಮೃತಿ ಮಂದಣ್ಣ ಹಾಗೂ ಪ್ರತೀಕಾ ರಾವಲ್ ರವರು ನೂರ ಹತ್ತು ರನ್ಗಳ ಜೊತೆಯಾಟವನ್ನ ನೀಡಿ, ಸ್ಮೃತಿ ಮಂದಣ್ಣ ಐವತ್ಮೂರು ರನ್ಗಳಿಗೆ ರನ್ಔಟ್ ಆದರೆ ಪ್ರತೀಕಾ ರಾವಲ್ ರವರು ಎಪ್ಪತ್ತಾರು ರನ್ ಗಳಿಸಿ ಔಟ್ ಆದರು. ನಂತರ ಬ್ಯಾಟ್ ಮಾಡಲು ಬಂದ ಹಾರ್ಲಿನ್ ಡಿಯೋಲ್ ಭರ್ಜರಿ ಬ್ಯಾಟಿಂಗ್ ಮಾಡಿ ಹದಿನಾರು ಬೌಂಡರಿ ಸಹಾಯದಿಂದ ನೂರ ಮೂರು ಬಾಲ್ಗಳಲ್ಲಿ ನೂರ ಹದಿನೈದು ರನ್ ಬಾರಿಸಿ ಔಟ್ ಆದರು. ಇವರಿಗೆ ಸಾಥ್ ನೀಡಿದ ಜೆಮಿಮಾ ರೋಡ್ರಿಗಸ್ ಮೂವತ್ತಾರು ಬಾಲ್ಗಳಲ್ಲಿ ಐವತ್ತೇಳು ರನ್ ಗಳಿಸಿ ಭಾರತ ತಂಡದ ಬೃಹತ್ ಮೊತ್ತವನ್ನು ಪೇರಿಸಲು ಪ್ರಮುಖ ಪಾತ್ರ ವಹಿಸಿದರು. ಭಾರತ ವುಮೆನ್ಸ್ ತಂಡ ಐವತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ಐವತ್ತೆಂಟು ರನ್ ಬೃಹತ್ ಮೊತ್ತವನ್ನು ಪೇರಿಸುವ ಮೂಲಕ ಭಾರತ ತಂಡವು ಎರಡನೆಯ ಅತಿ ಹೆಚ್ಚು ರನ್ ಬಾರಿಸಿದ ಮೊತ್ತ ಇದಾಗಿದೆ. ಈ ಟಾರ್ಗೆಟ್ ಚೇಸ್ ಮಾಡಲು ಬಂದ ವೆಸ್ಟ್ ಇಂಡೀಸ್ ವುಮೆನ್ಸ್ ತಂಡ ಜೋಸೆಫ್ ಹದಿನೈದು ರನ್ ಗಳಿಸಿ ಔಟ್ ಆಗುವ ಮೂಲಕ ಆರಂಭಿಕ ಆಘಾತವನ್ನು ವಿಂಡೀಸ್ ತಂಡ ಅನುಭವಿಸಿತು. ನಂತರ ನೆರಿಸಾ ಕ್ರಾಫ್ಟನ್ ರವರು ಹದಿನೈದು ರನ್ ಗಳಿಸಿ ಪೆವಿಲಿಯನ್ ಸೇರಿದರು. ಒಂದು ಕಡೆ ನೆಲಕಚ್ಚಿ ನಿಂತಿದ್ದ ಹೇಲಿ ಮ್ಯಾಥ್ಯೂಸ್ ಭರ್ಜರಿ ಬ್ಯಾಟಿಂಗ್ ಮಾಡಿ ಶತಕ ಬಾರಿಸಿ ನೂರ ಆರು ರನ್ಗಳಿಗೆ ಔಟ್ ಆದರು. ಕೊನೆಯಲ್ಲಿ ಜೈದಾ ಜೇಮ್ಸ್ ರವರು ಇಪ್ಪತ್ತೈದು ರನ್ ಗಳಿಸಿ ಔಟ್ ಆದರೆ, ಸಿಮೈನಿ ಕಾಂಬೆಲೆ ಮೂವತ್ತೆಂಟು ರನ್ ಗಳಿಸಿ ಔಟ್ ಆಗುವ ಮೂಲಕ ವಿಂಡೀಸ್ ತಂಡ ಸೋಲನ್ನು ಒಪ್ಪಿಕೊಂಡಿತು.